ಹತ್ಕೋತ ಕೂತಾವ ನೋಡ್ರಿ. ಆಲ್ರೆಡಿ ಒಂಬತ್ತುವರೆ ಆತ್ರಿ. ನೋಡಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಗೋಬಿ ತಂಗ ಆಗತ್ತ.
ಇಷ್ಟು ದಿವಸ ಎಲ್ಲ ಮನೆಗಿದ್ದು ಮಧ್ಯಾಹ್ನ ನಿದ್ದೆ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟೈತೆ ಅದು. ಇವತ್ತು ಕ್ಲಾಸ್ನಾಗ ನಿದ್ದೆ ಬಂದ್ಬಿಟ್ಟೈತೆ ಅವ್ನಿಗೆ ಮಧ್ಯಾಹ್ನ. ಈಗ ನೋಡ್ರಿ.
ಕಲ್ಕೋಬೇಕೆಲ್ಲ ಕಲ್ಕೋಬೇಕು.
ಹಾಂ, ಕಲ್ತ್ಕೋಬೇಕು.
ಆರು ಬೆಳ್ಳುಳ್ಳಿ, ಆರು ಮೆಣಸಿನಕಾಯಿ, ಆರು ಲವಂಗ ಅಂತ ಹೇಳಿ. ಮಗ ಫಸ್ಟ್ ದಿನ ಸ್ಕೂಲಿಗೆ ಹೋಗಿ ಬಂದರೆ ಸ್ಪೆಷಲ್ ಮಾಡಿದ್ದೀನಿ ಸರ್ಪ್ರೈಸ್. ಏನು ಮಾಡಿರ್ಬೋದು ಗೆಸ್ ಮಾಡು. ಭಾರಿ ಅಂದ್ರೆ ಭಾರಿ ಆಗೈತ್ರಿ ಇದು. ಮಸ್ತ್ ಭಾಳ ಭಾಳ ಇಷ್ಟ ಆಯ್ತು. ಜಸ್ಟ್ ಪಾವು ಕಿಲೋ ತಂದು ಮಾಡಿದ್ನಿ. ಹಿಂಗಾದ್ರೆ ಹೆಂಗೆ? ಹಿಂಗಾದ್ರೆ ನಾಳೆ ಮಗನ ಒಂದೆರಡು ಮುರಾರ್ಜಿ ಸ್ಕೂಲಿಗೆ ಸೆಲೆಕ್ಟ್ ಆದ ಪ ಐದನೇ ಕ್ಲಾಸಿಗೆ ಹೆಂಗೆ ಮಾಡಕ್ಕೆ ನೀ ಹಿಂಗಾದ್ರೆ?
ಸ್ವಲ್ಪ ನನ್ನ
ಮತ್ತು ಬೆಳ್ಳುಳ್ಳಿ ಮಿಕ್ಸ್ ಹಾಕೋದು, ಹಸಿಮೆಣ್ಸಿನ್ಕಾಯಿ ಸೇರಿಸಿ ಸ್ವಲ್ಪ ಶುಂಠಿ.
ಓಹೋ ಹಾಂ, ಅದಕ್ಕೆ ಬೆಳ್ಳುಳ್ಳಿ ಕಬಾಬ್ ಅಂತಾರಲ್ಲ ಇದಕ್ಕೆ ಬೆಳ್ಳುಳ್ಳಿ ಕರಿಬೇವು.
ಹ್ಞೂ, ಜಾಸ್ತಿ ಬೆಳ್ಳುಳ್ಳಿ ಹಾಕಿ. ಹ್ಞೂ ಹಾಂ, ಬಂತ ಪರ್ಫೆಕ್ಟಾಗಿ ಬಂತು.
ಹ್ಞೂ ಸರಿ ಬಂತಾ? ಏ ಹೌದಲ್ಲ, ಭಾರಿ ಬಂದವು.
ಹ್ಞೂ,
ಅದಕ್ಕೆ ಫ್ರಿಜ್ ತೊಗೋಬೇಕಂತ ಯಾರ್ಯಾರು ತಿಂತೀರಿ?
ಇದು ನೋಡಿ ಸ್ವಲ್ಪ
ಹ್ಞೂ ಹ್ಞೂ ನಾನು ಬೇಡ, ನಂಗೆ ನಂಗೆ ಇಷ್ಟ ಆಗಲ್ಲ. ನಂಗೆ ಆ ಸ್ಮೆಲ್ಗೆ ನಾ ಹೊರಗೆ ಹೋಗ್ಕೊತಿದ್ದೆ. ನಮ್ಮ ಪತಿ ದೇವರು ಏನೋ ಮಾಡಾಕತ್ತಾರ ಅಡುಗೆ ಮನೆ. ಇವತ್ತು ಇವ್ರಿಗೆ ಆಗೈತ್ರ ಬಿಸಿ ಮನೆ ಮಾಡಾಕತ್ತಾರಲ್ಲ ಅಡುಗೆ ಮನ್ಯಾಗ. ಏನದು?
bellulli kebab, bellulli kebab ಇದು.
ಹತ್ತು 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 ತಲೆನೋವು ಬಂದಿತ್ತು ಹಂಗೆ ಸ್ವಲ್ಪ. ನೋಡ್ರಿ, ರೋಡಿಗೆ ನಿಂತು ಕಾಯಕತ್ತಾನ, ಬಸ್ ಬಂತು ಬಸ್ ಬಂತಂತೆ.
ಹಾಯ್ ಫ್ರೆಂಡ್, ನಾನು ಹೊಸ ಸ್ಕೂಲಿಗೆ ಹೊಂಟೀನಿ. ನಾಷ್ಟ.
ಬಸ್ ಬಂತ್ ಮನು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಇದೀವಿ ಸ್ನೇಹಿತರೆ. ಬರ್ರಿ, ಈಗ ಬೆಳಗಿಂದ ಲಾಗ್ ಚಾಲು ಮಾಡಾಕತ್ತೀನಿ. ಟೈಮ್ ಆಗೈತಿ ಏಳು ಗಂಟೆ ಆಗೈತಿ. ಆರು ಗಂಟೆಗೆ ಎದ್ದಿದ್ದೀನಿ. ಮಿಕ್ಕಿದ ಕೆಲಸ ಎಲ್ಲ ಮುಗೀತು. ಇವತ್ತು ಮನ್ವಿತ್ ಫಸ್ಟ್ ಡೇ ಸ್ಕೂಲಿಗೆ ಹೊಂಟಾನ. ಅವನಿಗೂ ಹೆಚ್ಚಿಗೆ ನಾನೇ ಭಾಳ ಎಕ್ಸೈಟ್ ಆಗೀನಿ. ಅದು ಬಸ್ಸಿಗೆ ಹೊಂಟಾನ, ಅದು ದೂರ ಐತ್ರಿ, ಏಳರಿಂದ ಎಂಟು ಕಿಲೋಮೀಟ್ರ್ ಆಗುತ್ತಾ. ಒಂಥರ ಖುಷಿ ಐತಿ, ಒಂಥರ ಏನೋ ಒಂಥರ ಭಯ ಭಯನ ಅನ್ಸಾಕತ್ತೈತಿ. ಹಾಗಾಗಿ ಬೇಗ ಎದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ಲಂಚ್ ಕೂಡ ಆಗ್ಬೇಕಲ್ರಿ ನನಗೆ ಬಾಕ್ಸಿಗೆ. ಹಾಗಾಗಿ ಟಿಫನ್ನು ಮತ್ತು ಲಂಚ್ ಬಾಕ್ಸ್ ಎರಡು ರೆಡಿ ಮಾಡಬೇಕು. ಇನ್ನು ಫುಲ್ಲು ಬೆಳಗಿಂದ ರೊಟೀನ್ ಫುಲ್ ಬಿಸಿನೇ ಇರುತ್ತೆ. ಬೆಳಿಗ್ಗೆ ಲಾಗ್ ಎಷ್ಟು ಮಾಡ್ತೀನಿ ಏನೋ ಇನ್ನೂ ಗೊತ್ತಿಲ್ಲ. ಹಾಗಾಗಿ ಈಗೆಲ್ಲ ಕೆಲಸ ಆಯ್ತು, ಪೂಜೆ ಆಯಿತು, ಎಲ್ಲ ಆಗೈತಿ. ಈಗ ಮನ್ವಿತಿಗೆ ಬಾಕ್ಸಿಗೆ ಫಸ್ಟ್ ಟಿ ಲಂಚ್ ಟಿಫ ಲಂಚ್ ಬಾಕ್ಸಿಗೆ ರೆಡಿ ಮಾಡ್ಬಿಡ್ತೀನಿ. ನೀನು ಫ್ರೆಶ್ ತರಕಾರಿ ತಂದಾರೆ. ಮಗ first time first day school ಹೊಂಟಾನ ಅಂತೇಳಿ ಟೊಮೆಟೊ ಬಾತ್ ಮನ್ವಿತ್ ಭಾಳ ಇಷ್ಟ. ಟೊಮೆಟೊ ಬಾತ್ ಮಮ್ಮಿ ಅಂತ ಕೇಳಿದಾನ. ಟೊಮೆಟೊ ಬಾತ್ ಮಾಡ್ಬೇಕ್ರಿ, ಅದಕ್ಕೆ ಮಸಾಲೆ ರೆಡಿ ಮಾಡಬೇಕು. ಕಾಯಿ ತಂದರೆ ಕಾಯಿ ಹುರ್ಕೊಂಡು ಅದನ್ನೆಲ್ಲ ಮಸಾಲೆ ರುಬ್ಬಿ ಮಾಡ್ತೀವಲ್ಲ, ಆ ಥರ ಮಾಡಾಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ. ಅವ್ನು ಭಾಳ ಇಷ್ಟಪಡ್ತಾನೆ. ಅದನ್ನು ಮಾಡ್ತೀನಿ ರೀ. ಮಾಡಿ ನಾಷ್ಟಕ್ಕೆ ಬೇರೆ ಏನಾದರೂ ಮಾಡ್ತೀನಿ ನೋಡಿ. ಟೈಮ್ ಇತ್ತಂದ್ರೆ ಮಾ ತಿನ್ನಿಸ ಕಳ್ಸ್ತೀನಿ, ಇಲ್ಲಾಂದ್ರೆ ಇದನ್ನು ಮಾಡಿ ತಿನ್ನಿಸ್ತೀನಿ. ಬರ್ರಿ, ಇವತ್ತು ಲಾಗ್ ಒಳಗೆ ಏನೇನೆಲ್ಲ ಇರುತ್ತೆ, ಹೇಗೆಲ್ಲ ಹೋಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿರಿ. ನಮ್ಮ ದೇವ್ರುಗಳು ಇವತ್ತು ಬೇಗ ಪೂಜೆ ಮಾಡ್ಕೊಂಡಾರ.
ಬರೀ ಮೊದಲು ಟೊಮೆಟೊ ಬಾತ್ ಮಾಡಿ ಬರ್ತೀನಿ. ಈಗ ಏನದು ಪಲಾವ್ಗೆ ರೆಡಿ ಆತು ನೋಡ್ರಿ. ಖುಷಿ ಒಂದು ಆತು. ನಮ್ಮ ಮನೆ ಅವಸರ ಮಾಡಾಕತ್ತ ಬಿಡೋಣ, ಮಮ್ಮಿ ಲೇಟು ಮಮ್ಮಿ ಲೇಟ್ ಅಂತೇಳಿ ಎದ್ದು ಬ್ರಷ್ ಮಾಡಿ ಕೂತಾನ್ರಿ. ಈ ಕಡೆ ನೀರು ಕಾಯಕಿಟ್ಟೀನಿ ರೀ ಅವ್ನಿಗೆ ಜಾಗಕ್ಕೆ. ಇದು ಹವಾ ಎಡ ಐತ್ರಿ ಈಗ, ಇಷ್ಟು ತಣ್ಣೀರು ಮಾಡ್ತಿದ್ದ ಬಿಸಿಲು ಬ್ಯಾಸ್ಗೆ, ಈಗ ಇಲ್ಲ ಬಿಸಿನೀರು ಕಾಸ್ಬೇಕು.
ನಂಗೇನೋ ಮಾಡಿದ್ ಪಾಟ್ ಬಟ್ ನಾನು
ಹಾಂ ಸರಿ, ನಾನೇ ಮಾಡಿಸ್ತೀನಿ ಒಂದಾತು. ಹ್ಞೂ ಕಂದ, ನಾನೇ ಮಾಡಿಸ್ತೀನಿ ನಿಂಗೆ ಜಳಕನ ಆಯಿತಾ? ಅವ್ರ ಪಪ್ಪ ಇವತ್ತು ಮನ್ಯಾಗ ಅದಾರ. ಮನ್ಯಾಗಿದ್ದು ಏನು ಮಾಡಾಕತ್ತಾರ ಹೇಳ್ರಿ, ಮಗ ಸ್ಕೂಲಿಗೆ ಹೋಗ್ತಾನ ಅಂತೇಳಿ ಏಳುವರೆ ಆದ್ರೆ ಇನ್ನು ನಿದ್ದೆ ಹೊಡೆಯದಾರ.
ಮಮ್ಮಿ ಮಮ್ಮಿ ಮಮ್ಮಿ, ನಿನ್ನ ಇಲ್ಲಿ ಒಂದೊಂದು ಸುಲ್ತ ತಾಲ್ ಆಟಲ್ಲ ಇತ್ತೆ ಪಪ್ಪಂದ ಅಂದಿಲ್ಲ ಆಟ.
ಓ ಹಾಂ ಹೇಳಪ್ಪ ಏನು? ಹ್ಞೂ ಹೌದನಾ?
ಹ್ಮ್.
ಹ್ಞೂ ರಜೆ ಹಾಕಿ ಮಾಡೋದು ನೋಡಿ ಏನು ಮಾಡೋದಾನ. ಓಯ್ ಹೇಳ ಮೇಲೆ. ಹಾಂ ಆತು ರೀ. ಓಯ್ ಓಪ ಆತಮ್ಮ.
ಮಮ್ಮಿ ಹಾಯ್ ಫ್ರೆಂಡ್, ನಾನು ಹೊಸ ಸ್ಕೂಲಿಗೆ ಹೊಂಟಿ. ನಾಷ್ಟ ಮಾಡಿ ಬಸ್ ಲೇಟ ಸ್ಕೂಲ್ ಕನ್ನಡ ಐತಿ, ಸ್ಟೇಟ್ ಬರಕಿಂತತಿ.
ನಾಳೆ ಟೇಸ್ಟ್ ಬರಾಕತೈತಿ. ಖುಷಿನಾ ಖುಷಿ. ಇವತ್ತು ನಿಲ್ಲಿಸ್ಕೊಡವಲ್ಲ ನನ್ನ.
ಅಲ್ಲಿ ನೀವು ಬಂದು
ಬೇ ಬೇ ಮಾಡು ಟೈಮ್ ಆತು, ಬೇ ಬೇ ಮಾಡು ಟೈಮ್ ಆತು ಮಮ್ಮಿ ಅಂತೇಳಿ ಕುಣ್ಯಾಕ ಹತ್ತಿ ಬಿಡೇನ್ರಿ. ನಂಗೆ ನೋಡಿರ ಟೈಮ್ ಬರೋದು ಐದು ಗಂಟೆ ಆಗತ್ತೆ, ಎಷ್ಟಾಗತ್ತೆ ಇವನ ಸ್ನ್ಯಾಕ್ಸ್ ಬಾಕ್ಸು ಕೊಟ್ಟಂಗೆ ಆಗತ್ತೆ ಮೋಸ್ಟ್ಲಿ ಕೊಡ್ತಾರ ಅನ್ಸುತ್ತ.
ಹಾಂ
ಯಾಕ ಮಧ್ಯಾಹ್ನ ಒಂದೂವರೆಯಿಂದ ಎರಡು ಲಂಚ್ ಬಿಡ್ತಾರ ಅವ್ರಿಗೆ.
ಹಾಂ
ಮತ್ತು ಸಣ್ಣ ಮಕ್ಕಳು ಮಕ್ಳು ಸ್ನ್ಯಾಕ್ಸ್ ಆಲ್ಮೋಸ್ಟ್ ಒಂದಿಷ್ಟು ಮಂದಿ ಇನ್ನೂ ಕೇಳಿನಲ್ಲ, fruits dry fruits vegetable cut ಮಾಡಿ ಇಟ್ಟಿರ್ತಾರೆ ಸ್ನ್ಯಾಕ್ಸ್ ಬಾಕ್ಸ್.
ಹ್ಞೂ ಹಾಂ
ನಂಗೆ ಅದು ಐಡಿಯಾ ಇಲ್ಲ, ಅದಕ್ಕೆ ಕೇಳಬೇಕು ಎಷ್ಟೊತ್ತಿಗೆ ಯಾವ ಬ್ರೇಕ್ ಎಷ್ಟೊತ್ತಿಗೆ ಟೈಮಿಂಗ್ ಏನು ಗೊತ್ತಿಲ್ಲ ಅವ್ರ ಸ್ಕೂಲಿಂದು.
ಹ್ಞೂ ಇವತ್ತು ಫಸ್ಟ್ ಎಲ್ಲಿ ನಾಳೆ ಗೊತ್ತಾಗತ್ತ ಒಂದನೇ ದಿನ.
ಈಗ ಡ್ರೈವರ್ ನಿಲ್ಸಿ ಇಷ್ಟು ಕೇಳೋದ, ಹಾಂ ಎಲ್ಲ ಡೀಟೇಲ್ಸ್ ಕೇಳೋದ, ಎಷ್ಟು ಬ್ರೇಕ್ ಬಿಡ್ತಾರೆ ಅವ್ರಿಗೆ, ಓ ಇದು ಸ್ಟಾರ್ಟ್ ಆಗೋದು ಟೈಮ್ ಏನು, ವಾಪಸ್ ಬಿಡೋ ಟೈಮ್ ಏನು, ಇಲ್ಲಿ ರೀಚ್ ಆಗಕ್ಕೆ ಎಷ್ಟೊತ್ತಾಗತ್ತೆ, ಪ್ರತಿಯೊಂದು ಕೇಳ್ಕೊಂಡ ಬಿಡೋದು ಒಂದೇ
ಹೌದಾ? ಹ್ಞೂ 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 ಹ್ಞೂ
ನೀವು ಬಂದಿಂಗ
ಸರಿ. ಅವ್ನು ಎಲ್ಲ
ಹ್ಞೂ
ತೋರಿಸ್
ತಿಳ್ಕೊಬೇಕಲ್ಲ ಮತ್ತೆ ಮಕ್ಳು. ಅದು ದೂರ ರೀ, ಏಳರಿಂದ ಎಂಟು ಕಿಲೋಮೀಟ್ರ್ ಆಗತ್ತೆ ರೀ ಈಗ ಮನ್ವಿತ್ ಹೋಗೋ ಸ್ಕೂಲು.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಒಂದು ಬಸ್ ಹತ್ತತ್ಲೇ ನಿದ್ದೆ ಬರ್ತೈತೆ ನಂಗೆ, ಅದ ಹೆದರಿಕೆ ಹತ್ತಿ ಬಿಡೈತಿ, ಎಲ್ಲಿ ಮಕ್ಕೋತಾನೆ.
ಆಯಾಗ ಇರ್ತಾರಲ್ಲ, ಆಯಾ ಆಂಟಿ ಇರ್ತಾರೆ, ಅವರೆಲ್ಲ ಕೇರ್ ಮಾಡ್ತಿರ್ತಾರೆ.
ಆಯಾಗಳ ಬಗ್ಗೆ ಕೇಳ್ಕೊಬೇಕು.
ಹಾಂ,
ಇವತ್ತು ಎಕ್ಸೈಟ್ಮೆಂಟ್ ಅದಾನ, ಇವತ್ತೇ ನಿದ್ದೆ
ಆದ್ರೆ ನೀವು ಎಕ್ಸೈಟ್ಮೆಂಟ್.
ಮಮ್ಮಿ,
ಮಾಡೋದವ. ಓ
ಹ್ಞೂ
ನಾನು ಆರು ಗಂಟೆಗೆ ಎದ್ದಿನಿಲ್ಲ, ನೀನು ಕಕ್ಕೊಳ್ಳಿ.
ಆರು ಗಂಟೆಗೆ ನಮ್ಮ ಬಸ್ ಹೇಳಿದ್ರೆ ಕುಕ್ಕಾಕತ್ ಬಿಟ್ಟೆ ನೋಡ್ರಿ. ಅದು ಆತು ಮಮ್ಮಿ, ಇದಾತು ಮಮ್ಮಿ, ಅದು ಇಟ್ಟಿ ಮಮ್ಮಿ, ಇದು ಇಟ್ಟಿ ಮಮ್ಮಿ.
ಅಲ್ಲೇ ನೀ ಆರು ಗಂಟೆಗೆ ಆರು ಗಂಟೆಗೆ ಎದ್ರೆ ನೀ ಮಾಡ್ತಿದ್ದೆ ಎಲ್ಲ ಕೆಲಸನ. ಆರು ಗಂಟೆಗೆ ಎದ್ದು ನಿಂತಿಯಲ್ಲ ನನ್ನ ಜೊತೆ ಹಿಡಿ
ಹಾಂ
ನೀ ಬಂದಿ.
ಎಲ್ಲದು ಜಾಣದನ್ರಿ. ಈ ತಿನ್ನೋ ವಿಷಯದಾಗ ಮಾತ್ರ ಜಗ್ಗ ಬೈಸ್ಕೊತಾನ ನನ್ನ ಜೊತೆಗೆ.
ಹ್ಞೂ
ನಾ ತಿನ್ಸಿದ್ರ ಟಿಫನ್ ಈಗ ಆಟ.
ನೀರು ಬಂದು ಏ ಹೌದಲ್ಲ.
ನೋಡ್ರಿ ರೋಡಿಗೆ ನಿಂತು ಕಾಯಕತ್ತಾನ, ಬಸ್ ಬಂತು ಬಸ್ ಬಂತಂತೆ. ಹೌದಾ ನಿಮ್ಮ ಸ್ಕೂಲಿಂದ?
ಹಾ, ಬಂದೆ. ಅಲ್ಲಿ
<laughs>
ಅಲ್ಲ, ಅದು ಇದು ಬೇರೆ ಸ್ಕೂಲ್.
ತಡಿ ನೋಡ್ತಾನೆ ತಡಿ ಆಯ್ತಾ.
ಬೇರೆ ಬಸ್.
ಬೇರೆ ಬಸ್ ಅದು ಬರ.
ಭಾಳ ಬರ್ತಾವ ಮನೆ, ಎಲ್ಲ ಥರ ಬಸ್ ಬರ್ತಾವೆ. ಅಲ್ಲೇ ಹುಡುಗರು ಹತ್ಕೊಂಡು ಹೋಗ್ತಾರೆ.
ಹ್ಞೂ, ಈ ಜ್ಞಾನೋದಯ ಅಂತ ದಿನ ಇಲ್ಲಿವರೆಗಿನೂ ಬರ್ತಾವೆ, ಈ ಕಡೆ ಒಳಗೆ ಗುಡ್ಡದಾಗ ಹೋಕ್ಕವು.
ಇಲ್ಲಿಂದ ದುಡ್ಡಿ ಮೇಲೆ
ಹ್ಞೂ, ಇವ್ ನೋಡ್ರಿ, ಇವನು ಎಷ್ಟು ಎಲ್ಲದು ಹೇಳ್ತಾನೆ ಅವ್ರ ಅಣ್ಣಗೆ, ಹಂಗೆ ತಿನ್ನು ಹಿಂಗೆ ತಿನ್ನು ಬಾಕ್ಸ್ ಇಡ್ತೀನಿ ಅಂತೇಳಿ. ಸ್ಕೂಲ್ಗೆ ಹೋಗಕ್ಕೆ ಮಾತ್ರ ವಲ್ಲ ಜಾಣ ಅಲ್ಲ, ಜಾಣ ಕೋಣ್ರಿ ಇದೊಂಥರ.
ಪಪ್ಪ.
ಹ್ಞೂ ಹೇಳಪ್ಪ.
ಏನಪ್ಪ
ಬಸ್ಸು ಬರ್ತತಿ
ಬರ್ತೀರ ಅದು ಟೈಮಿಗೆ, ಅದು ಹಂಗೆ ಮಾಡ್ತೀವಿ.
ಬರುತ್ತಲ್ಲ ಎಲ್ಲ ಹತ್ತಿಸ್ಕೊಂಬರ್ಬೇಕಿಲ್ಲ. ಫೋನ್ ಮಾಡಿದ್ನಿಲ್ಲ ಈ ಪಾಪ.
ಲೇಟ್ ಆಗ ನಿಗ ಚಲೋ ಅಲ್ರಿ, ಬೇಗ ಕುಂತ ಏನು ಮಾಡ್ತೀವಿ?
ಹ್ಞೂ, ಅಷ್ಟು ಬೇಗ ಹೋಗಿ ಕುಂತ ಏನು ಮಾಡ್ತಿ?
ಅದು ಫಸ್ಟಿಗೆ ಎಷ್ಟು ಬರುತ್ತೆ? ಎಂಟು ಇಪ್ಪತ್ತಕ್ಕೆ ಬರುತ್ತಾನೆ ಬಂದು ವ್ಯಾನ್ ಸೇಮ್ ಆಗತ್ತಾಳ ಅದು.
ಹ್ಞೂ, ನಾ ಎಂಟು ಇಪ್ಪತ್ತಕ್ಕೆ ಬಂದಿರೋದು ಅದು. ಇದು ಅಷ್ಟಾಗತ್ತಲ್ಲ.
ಅದು ಫಸ್ಟ್ ಎಲ್ಲ ಹೆಂಗೆ ಆಗೈತಿ ದಿನ ಗೊತ್ತಾಗ.
ಹಾಂ, ಇನ್ನು ಮುಂದೆ ಬೇಗನೆ ಬರ್ತಾನ ಅವನು.
ಈಗ ಡ್ರೈವರ್ನ ಒಂದು ತಾಸು ನಿಲ್ಸೋದನ ಈಗಿಲ್ಲ.
ಒಂದು ತಾಸು ಯಾಕೆ ನಿಲ್ಲಿಸ್ತೀವಿ? ಒಂದು ತಾಸು ನಂಗೆ ರಾಮಾಯಣ ಹೇಳ್ತೀಯ ಮಹಾಭಾರತ ಹೇಳ್ತೀಯ ಕತೆ ನಿಲ್ಲಿಸ್ಕೊಂಡು.
ಟೈಮ್ ಎಷ್ಟಿತ್ತಂತೆ?
ಟೈಮ್ ಎಂಟು ಹದಿನೈದು ಆಯ್ತಾ. ಏ ಬಾ ಕಂದ, ಬರತ್ ಬಾ, ಕುಂದ್ರ ಬಾ ಇಲ್ಲಿ.
ಬಸ್ ಬಂತು ಮನು, ತ ಹಿಡ್ಕೋತೇನ? ತ ಹಿಡಿ.
ನಡ್ರಿ.
ನೋಡ್ರಿ ಸ್ಕೂಲ್ ವ್ಯಾನ್ ಬಂದು ನೋಡಿ ಮನೆ ಬಿತ್ತ ಎಲ್ಲ ವ್ಯಾನ್ ಬಂದೇ ಬಿಟ್ಟು ಖುಷಿ ನೋಡಿ ವ್ಯಾನ್ ಬಂದಿದ್ದೆ ಕುಂತಲ್ಲ ಎಲ್ಲ ಒಂದನ. ಮತ್ತು ನಾಷ್ಟ ಮಾಡಿದೆ ತನು, ನಾವು ನಾಷ್ಟ ಮಾಡಿದ್ರಿ. ಅವ್ರ ಮಮ್ಮಿ ನೋಡ್ರಿ ಇಲ್ಲಿ. ಆ ಮನುಗ ಸಿ ಬಸ್ ಒಳಗೆ ಸೀಟ್ ಫುಲ್ ಇತ್ತು ರೀ ಅದು ಬಸ್. ಫಸ್ಟ್ ಡೇ ಅಲ್ರಿ, ಇನ್ನೂ ಯಾರಿಗೂ ಸೆಟ್ ಆಗಿರಂಗಿಲ್ಲ. ಮತ್ತು ಆಮೇಲೆ ಆಯಾ ಆಂಟಿ ಬೇರೆ ಇರಲಿಲ್ಲ ರೀ. ಆಯಾ ಆಂಟಿ ಇದಾದ ನಾವು ಅಂದ್ಕೊಂಡಿದ್ವಿ ಎಲ್ಲ ದೊಡ್ಡ ಸ್ಕೂಲ್ ಇರ್ತಾರೆ ಅಂತೇಳಿ. ಆಕೆ ಫೀಲ್ ಆಗಿಬಿಟ್ಟೈತೆ, ನಡಿ ಸ್ಕೂಲಿಗೆ ಹೋಗ್ಬರ್ರಿ ನಿಂತಾಳು. ಯಾಕಂದ್ರೆ ಮನೆ ನಿಂತ್ಕೊಂಡು ಹೋಗ್ಯಾನ ಅಂತೇಳಿ. ಅವ ಒಳಗೆ ಹತ್ತಿದ್ರಿ, ನಾವನ್ನ ಅಷ್ಟು ಅಬ್ಸರ್ವ್ ಮಾಡಿ ಕುಂತನ ಅನ್ಸಿದ್ರಿ. ಯಾಕಂದ್ರೆ ಮುಂದಲ್ಲಿ ಸರ್ದ ಹುಡುಗರು ಒಳಗೆ ಹೋಗಿ ಹತ್ತಿಸಿ ಬರಲಿಲ್ಲ ನೀ ಅಂತಂದ್ರೆ ನಾವು ಮೊಬೈಲ್ ಹಿಡ್ಕೊಂಡು ನಮ್ಗೇನು ಗೊತ್ತು ಈ ಥರ ಇರುತ್ತೆ ಅಂತೇಳಿ ಬೇಜಾರು ಮಾಡ್ಕೊಂಡು ಕೂತಾಳೆ. ಸಮೀಪ ಅಲ್ಲಿ ಏಳು ಎಂಟು ಕಿಲೋಮೀಟ್ರ್ ಆಗ್ತೈತಿ ಅಂತೇಳಿ ಅವಂಗೆಲ್ಲ ಹೇಳ್ದಲ್ಲಿ ಹೇಳಿ ಕಳ್ಸಿವ್ರಿ. ಆದರೂ ಅವ ಮನ್ವಿತ ಎಲ್ಲರ ಜೊತೆ ಅಷ್ಟು ಜಲ್ದಿ ಮಾತಾಡೋದು ಆ ಥರ ಈ ಥರ ಅಂತ ಮನುಷ್ಯ ಅಲ್ರಿ ಅವ. ಮಂದಿ ಹುಡ್ರಂಗೆ ಜಗಳ ಮಾಡೋ ಅಂಥವಲ್ಲ. ಯಾರ ಕರ್ದು ಕೊಟ್ಟರು ತೊಗೊಂಡು ಏನ ಕರ್ದು ಕೊಟ್ಟರು ತೊಗೊಂಡು ಭಾಳ ಕಷ್ಟ ರೀ ಅವ. ಅಷ್ಟು ಇದು ಮಾಡ್ತಾನೆ ಭಾಳ ಅಂದ್ರೆ ಭಾಳ. ನೀವು ನೋಡಿರಿ. ಅವ್ನಿಗೆ ಅವ್ನಿಗೆ ಯಾವ ಥರ ಹೇಳ್ಬೇಕಂತ ನಂಗಂತೂ ಗೊತ್ತಾಗ್ತಿಲ್ಲ. ಅದಕ್ಕೆ ಅವ್ರ ಮಮ್ಮಿ ಹತ್ಕೋತ ಕೂತಾಳ ನೋಡ್ರಿ. ಆಲ್ರೆಡಿ ಒಂಬತ್ತುವರೆ ಆತ್ರಿ. ಈಗ ವ್ಯಾನ್ ಎಂಟು ಹತ್ತಕ್ಕೆ ಅಂತೇಳಿ ಎಂಟುವರೆಗೆ ಬಂತು ರೀ. ಒಂದು ತಾಸು ಆತು ನಾವು ಮೀಟಿಂಗ್ ನಡ್ಸಾಕತ್ತಿ. ಈಗ ನನಗಂತೂ ಹಸಿವಾಗೈತೆ ರೀ, ಊಟ ಮಾಡಿ. ಅವ್ರ ಮಮ್ಮಿ ಅಂತೂ ಮಾಡಲಿಲ್ಲ. ಯಾಕಂದ್ರೆ ತನ್ನಗ ತನ್ನೂ ಇನ್ನೂ ನಾಷ್ಟ ಮಾಡಿರ್ಕಿಲ್ಲ, ಅವಂಗೂ ನಾಷ್ಟ ಮಾಡಿಸ್ಕೊಂತ ಉಂಡ್ವಿ. ಏನು ಹೇಳ್ತೀರಿ, ನಮ್ಮ ಮನೆಗೆ ಅಷ್ಟೇ ಹಿಂಗನ, ನಿಮ್ಮ ಮನೆಗೆಲ್ಲ ತಾಯಿಗಳು ಹಿಂಗನ ಅಂತ ಸ್ವಲ್ಪ ತಿಳಿಸ್ರಿ. ಇರುತ್ತೆ ರೀ, ಆದರೆ ಏನು ಮಾಡ್ಬೇಕಂದ್ರೆ ಹೊಂದ್ಕೊಂತಾರೆ ಅವ್ರೇನು, ಅಲ್ಲೇನು ಒಬ್ಬನೇ ಬೇರೆ ಇರಂಗಿಲ್ಲ, ಅಷ್ಟು ಜನ ಇರ್ತಾರು.
ಮಮ್ಮಿ ಅಲ್ಲ ಆತ ನೋಡಿ, ಎಲ್ಲು ಅಲ್ಲಿ ಬೇಡ ಮಮ್ಮಿ ಅಂತೇಳಿ. ನಿನ್ನ ಕಳ್ಸಿನ ತಡಿ ಸ್ಕೂಲಿಗೆ. ನಿಂದು ವ್ಯಾನ್ ಬರ್ತೈತಿ ಈಗ. ಹ್ಞೂ ಹ್ಞೂ.
ಸ್ನೇಹಿತರೆ, ಇವ್ ನೋಡ್ರಿ, ಅವ್ರ ಅಣ್ಣ ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗೋಣ. ಇಷ್ಟೊತ್ತು ನಾನು ಮೂಡ್ ಅಪ್ಸೆಟ್ ಆಗಿ ಸುಮ್ಮನೆ ಕೂತ್ಬಿಟ್ಟಿದ್ದೆ, ಕೈ ಕಾಲ ಆಡಲಿಲ್ಲ, ಬರೀ ಅತ್ತಾಗ ಯೋಚನೆ ಇತ್ತು. ಈಗ ಎದ್ದು ಬಂದೀನಿ. ಹೊರಗಡೆ ಮಳೆ ಚಲೋ ಆಯಿತು. ಬಟ್ಟೆ ತಗೊಂಡೆ, ಬಟ್ಟೆ ಒಗ್ದಕ್ಕಿದ್ವು, ಒಣ ತೊಯ್ಯಾಕತ್ತಿದ್ವು. ಇವನು ಇಲ್ಲಿ ಆಟ ಆಡ್ಕೋತಿದ್ ನಿಂತ್ಕೊಂಡಾನ. ಹತ್ತು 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 ತಲೆನೋವು ಬಂದಿತ್ತು. ಹಂಗೆ ಸ್ವಲ್ಪ ಚಾ ಕಾಯ್ಸ್ಕೊಂಡು ಇಲ್ಲೇ ಕೂತು ಕುಡಿಯಾಕತ್ತಿದ್ರು ರೀ ತನು ನಾನು. ಮಳೆ ಸಣ್ಣಗೈತ್ರಿ, ಚಾಲು ಆಗೈತಿ. ಆದ್ರೆ ಹವಾ ನೋಡ್ರಿ, ಗಾಳಿ ಜೋರು ಬಿಟ್ಟೈತಿ. ಇಲ್ಲಿ ಒಳಗಡೆ ನಮ್ಮ ಪತಿ ದೇವರು ಏನೋ ಮಾಡಾಕತ್ತಾರ ಅಡುಗೆ ಮನೆ. ಇವತ್ತು ಇವ್ರಿಗೆ ಆಗೈತ್ರಿ ಬಿಸಿ. ಮಗ ಸ್ಕೂಲ್ ಹೋಗಂತ ರಜೆ ಮಾಡಿ ಒಂದೇನು ಮಾಡಲಿಲ್ಲ, ಅಡುಗೆ ಮನೆ ಮಾಡಾಕತ್ತಾರಲ್ಲ ಅಡುಗೆ ಮನ್ಯಾಗ. ಏನದು?
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಇದು.
<laughs> ಬೆಳ್ಳುಳ್ಳಿ ಕಬಾಬ್ ಮಾಡಾಕತ್ತಾರೆ. ಯಾರು ತಿಂತಾರೆ ಏನ್ರಿ? ಒಟ್ಟು ಬರೀ ವೇಸ್ಟ್ ಮಾಡ್ತಾರ ಮಾಡಿ ಮಾಡಿ. ಚಿಕನ್ ನಮ್ಮನೆ ಇಷ್ಟಪಟ್ಟು ತಿನ್ನೋರು ಯಾರು ಇಲ್ಲ, ತಾವು ಕೂಡ ಅಷ್ಟು ಇಷ್ಟಪಡಲ್ಲ. ಆದ್ರೂ ಮಾಡೋದು ಅದು ಒಂದು ಏನು ಚಾಳಿ.
ಕಲ್ಕೋಬೇಕೆಲ್ಲ ಕಲ್ಕೋಬೇಕು.
ಹಾಂ, ಕಲ್ತ್ಕೋಬೇಕು.
ಆರು ಬೆಳ್ಳುಳ್ಳಿ, ಆರು ಮೆಣಸಿನಕಾಯಿ, ಆರು ಲವಂಗ ಅಂತ ಹೇಳಿ ಕೆಲಸ.
ಹಾಂ ಹಾಂ
ಹ್ಮ್ ಟ್ರೈ ಮಾಡತ್ತೇನೆ.
ಯೂಟ್ಯೂಬ್ ನೋಡ್ಕೊಂಡು ಯೂಟ್ಯೂಬಲ್ಲಿ ರೆಸಿಪಿ ಮಾಡಿ ಹಾಕೋ ನಮ್ಮ ಯಜಮಾನ್ರು ಹೆಂಗದ ನೋಡ್ರಿ, ಬೆಳ್ಳುಳ್ಳಿ ಕಬಾಬ್ ಮಾಡಾಕತ್ತಾರ.
ಹಾ, ಬಂತ ಪರ್ಫೆಕ್ಟ್ ಆಗಿ ಬಂತು.
ಸರಿ ಬಂತಾ? ಏ ಹೌದಲ್ಲ, ಭಾರಿ ಬಂದವು.
ಹ್ಮ್
ಅದಕ್ಕೆ ಫ್ರಿಜ್ ತೊಗೋಬೇಕನ್ನ ನಿಮ್ಗೆ ಏನಾರು ಇಷ್ಟು ಫ್ರೈ ಐಟಮ್ಸ್, ಪಕೋಡ ಕಬಾಬ್ ಮಾಡ ಯೋಚನೆ ಇದ್ರ ಹೆಂಗೈತೆ ಅದನ್ನ ಚಿಕನ್ ರೆಸಿಪಿನ ಮ್ಯಾಗಿನೇಟ್ ಅಂತಾರಲ್ಲ, ಅದೇನೋ ಮಸಾಲೆ ಹಾಕಿ ಹೀರ್ಕೊಳಕ್ ಇಡ್ತಾರಲ್ಲ, ಅದು ಮಾಡಿ ಫ್ರೀಸ್ನ ಇಟ್ಟಿರ್ತಾರೆ ಎಲ್ಲರೂ.
ಹ್ಮ್ ಹ್ಮ್ ಅದೇನೋ ಅಂತಾರಲ್ಲ. ಹಾ,
ಈ ಕಡೆ ಹೊಳ್ರಿ, ಬರೀ ನಿಮ್ಮ ಬೆನ್ನ ತೋರ್ಸೋದಾತ್ ನಾನು ಹಿಂಗೆ ಹೊಳ್ರಿ. ಹಾಂ, ಬೆಳ್ಳುಳ್ಳಿ ಕಬಾಬ್.
ಫಸ್ಟ್ ಈಗ ಬಿಡತ್ತೀನಿ, ಇನ್ಮ್ಯಾಗ ಬಿಡ್ಬೇಕು.
ಹ್ಞೂ ಮಾಡಿ ಮಾಡ್ರಿ.
ಸ್ಮೆಲ್ ಬ್ಯಾರನೇ ಆಯ್ತು ನೋಡಿ.
ಹ್ಞೂ
ಕೈಲಿ ಬಿಡಕ್ಕೆ ಅಂಜಿಕ್ ಬಂತ್ ನಂಗೆ, ಅದಕ್ಕೆ ಇದು ಬಿಡತ್ತೀನಿ ಚರ್ಚೆ.
ಸ್ಪೂನಲ್ಲಿ ಬಿಡಾಕತ್ತೇನ?
ಹ್ಮ್
ಹ್ಞೂ, ಉರಿ ಸಣ್ಣ ಇಟ್ಕೊರಿ ಗ್ಯಾಸ್, ಎಣ್ಣೆ ಭಾಳ ಕಾದೈತದ, ಅದಕ್ಕೆ ಕಪ್ಪ ಆತವು. ಮೀಡಿಯಮ್ ಫ್ರೈ ಮಾಡ್ಕೊಂಡು ತಿನ್ನಿರಿ, ಯಾರ್ಯಾರು ತಿಂತೀರಿ.
ತಿಂದು ನೋಡಿ ಸ್ವಲ್ಪ.
ಹ್ಞೂ ಹ್ಞೂ ನಾನು ಬೇಡ, ನಂಗೆ ನಂಗೆ ಇಷ್ಟ ಆಗಲ್ಲ, ನಂಗೆ ಆ ಸ್ಮೆಲ್ಗೆ ನಾ ಹೊರಗೆ ಹೋಗ್ಕೂತಿದ್ದೆ. ಹೆಂಗಾಗೈತಿ?
ಹ್ಮ್
ಚಲೋ ಐತೆನಾ? ಹ್ಞೂ
ಸುಮ್ಮನೆ ಅಲ್ಲ, ನಾನು ಗ್ಲಾಸಲ್ಲಿ ನೋಡಿ ವಾಪಸ್ ಪದೇ ಪದೇ ನೋಡ್ಕೊಂಡು ಟ್ರೈ ಮಾಡಿ ನೆಕ್ಸ್ಟ್ ಟೈಮ್ ಮಾಡ್ತೀನಿ ಲಾಗು.
ಹ್ಞೂ ಇನ್ನೊಂದು ಸರಿ ಇನ್ನೊಂದು ಸರಿ ಟ್ರೈ ಕಲ್ತ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಇದು ಭಾರಿ ಆಗ್ಯದല്ലേ?
ಯಾವ್ದಾಯ್ತು ಮತ್ತು ಎಣ್ಣೆ ಫ್ರೈ ಮಾಡಿದ್ರೆ ಟೇಸ್ಟ್ ಆಗುತ್ತಾ ಯಜಮಾನ್ರೆ?
ಹ್ಮ್ ಎಣ್ಣೆೊಳಗಲ್ಲ ಎಲ್ಲ ಹದ ಆಯ್ತು ಮಸ್ತ್. ಅದಕ್ಕೆ ಬರೀ ಬೆಳ್ಳುಳ್ಳಿ ಮಾಡು, ಬೆಳ್ಳುಳ್ಳಿ ಪೆಪ್ಪರ್.
ಹ್ಞೂ ಹ್ಞೂ ಇಲ್ಲಿ ಅಡುಗೆ ಮನೆ ನಾನು ಎಷ್ಟೊತ್ತಾಗುತ್ತೆ ಅಂತ ಕ್ಲೀನ್ ಮಾಡೋಕೆ. ಮುಂಜಾನೆ ಎಷ್ಟು ಚೆಂದ ಮಾಡಿ ನನ್ನ ಮಗ ಬಾಕ್ಸ್ ಕಟ್ಟಿಂದ ಅಡುಗೆ ಮನೆ ಎಷ್ಟು ಕ್ಲೀನ್ ಇತ್ತು. ವಾಪಸ್ ಬಂದಿದ್ದೆ ಇಲ್ಲ ಅಡುಗೆ ಮನೆಗೆ.
ಒಂದ್ ತತ್ತಿ ಹೊಡ್ದಾಕಂದ್ರ ಒಂದ್ ತತ್ತಿ ಹೊಡ್ಯಾಕ ಹೋಗಿ.
ಇಲ್ಲಿ ನೋಡ್ರಿ, ಒಂದು ದೊಡ್ಡ ಡಸ್ಟ್ಬಿನ್ ಮಾಡ್ಯಾರ, ಒಂದು ಬುಟ್ಟಿನ ಒಂದು. ಹಾಂ, ಅದ ಅಂತೀನಿ, ಇದೇನು ಕಾಲಾಗ ಹಸಿ ಹಸಿ ಅಂತ. ಈಗ ನಾನು ಒಂದು ಕಪ್ ಚಾ ಮಾಡ್ಕೊಳಕ್ಕೆ ಬಂದಿದ್ದೆ. ಕೂಸು ಕೂಸು ಕೂತೈತಿ. ನಮ್ಮ ಚಾ ಆರಿ ಹೋತ್ರಿ. ಅವ್ನು ಬೆಳ್ಳುಳ್ಳಿ ಕಬಾಬ್ ಮಾಡಾಕತ್ತೈತಿ ನೋಡಕ್ಕೆ ಹೋಗಿ. ಎಷ್ಟು ಚಂದ ಐತೆ ನೋಡ್ರಿ ವಾತಾವರಣ.
ಮಲ್ಲಿ ಮಲ್ಲಿ ಮಲ್ಲಿ.
ಹ್ಞೂ ಏನೇ ಮಳೆ ಬಂತು, ಮಳೆ ಬಂತು. ನಮ್ಮ ಮನು ಬಂಗಾರ ಭಾಳ ಮಿಸ್ ಮಾಡ್ಕೊಳತ್ತೇನೆ ರೀ, ಎಷ್ಟೊತ್ತಿಗೆ ಬರ್ತೈತೆ ಏನೋ.
ಎಲ್ಲದ ಹತ್ತದ ಎಲ್ಲದ ಹತ್ತದ, ಇಳಿ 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 ಇಳಿ. ಹಾಯ್ ಬೆಳ್ಳುಳ್ಳಿ ಕಬಾಬ್ <laughs> ಹೆಂಗಾಗ್ಯವು?
ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಟೇಸ್ಟ್ ಹೆಂಗಿದೆ ಅಂತ ಫೋನ್ ಮಾಡಿ ಹೇಳ್ರಿ ಅಂದ್ರೆ ಚಂದ್ರ ಫೋನ್ ಮಾಡ ಫೋನ್ ಮಾಡ್ಬೇಕು ಅವ್ರಿಗೆ.
ಹಾಂ ಹ್ಞೂ ಯಾರು ನೋಡಿ ಮಾಡ್ರಿ?
ಇವಾಗ ನನ್ನ ಬಗ್ಗೆ ಲಿಮ್ಮೆ ನೋಡೋಣ.
ಚಂದ್ರು.
ಚಂದ್ರು ಅದು ಐತಲ್ಲೇ ಬೆಳ್ಳುಳ್ಳಿ ಕಬಾಬ್.
ಹಾಂ, ಬೆಳ್ಳುಳ್ಳಿ ಕಬಾಬ್ ಫೇಮಸ್ ಆದ್ನಲ್ಲ ಆ ಚಂದ್ರನಾ?
ಹ್ಞೂ ಆ ಚಂದ್ರು, ಆ ಚಂದ್ರು ಸರ್
ಹ್ಞೂ
ನೋಡಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಗೋಬಿ ತಂಗ ಆಗತ್ತ.
ತೋರಿಸ್ತಿಲ್ಲಿ.
ಸರಿ ಮಂಗ ತೋತಾನೆ ತಿನ್ನು. ಗೋಬಿದ ಗೋಬಿ ಥರ ಕಾಣತ್ತಲ್ಲ.
ಸೇಮ್ ಹಂಗೈತಿ.
ಹ್ಞೂ ಮಸ್ತ್ ಮಸ್ತ್ ಟೇಸ್ಟ್ ಅದ. ಅದು ಕರಿಬೇವು ಮತ್ತು ಬೆಳ್ಳುಳ್ಳಿ ಮಿಕ್ಸ್ ಹಾಕೋದು, ಹಸಿಮೆಣ್ಸಿನ್ಕಾಯಿ ಸೇರಿಸಿ ಸ್ವಲ್ಪ ಶುಂಠಿ.
ಓಹೋ ಹಾಂ, ಅದಕ್ಕೆ ಬೆಳ್ಳುಳ್ಳಿ ಕಬಾಬ್ ಅಂತಾರ ಇದಕ್ಕೆ ಬೆಳ್ಳುಳ್ಳಿ ಕರಿಬೇವು.
ಹ್ಞೂ ಜಾಸ್ತಿ ಬೆಳ್ಳುಳ್ಳಿ ಹಾಕಿ.
ಹ್ಞೂ ಹ್ಞೂ
ಹ್ಞೂ ಹೀಟನ್ನು ಜಾಸ್ತಿ ಹಾಕಂಗಿಲ್ಲ, ಲೈಟಾಗ.
ಹ್ಞೂ
ಹ್ಞೂ
ನೀವು ತಿನ್ನೋದ್ರಾಗ ಗೊತ್ತಾಗತ್ತೆ ಭಾರಿ ಟೇಸ್ಟ್ ಆಗಿದ್ದವು ಅಂತೇಳಿ.
ಹ್ಞೂ ಒಂದು ಐವತ್ತು ರೂಪಾಯಿ ತಂದಿರ್ತೀನಿ ಯಾವಾಗ ಇಷ್ಟು ಇರ್ತೈತೆ, ಐದು ಪೀಸ್ ಇರಂಗಿಲ್ಲ, ಇನ್ನೂ ಅರ್ಧ ಐತಲ್ಲ, ಎರಡು ಸಲ ಬೇಯಿಸ್ಬೇಕಾ.
ಹ್ಞೂ ಹ್ಞೂ ಹಾಂ, ದೊಡ್ಡ ಮಗ ಬರ್ತಾನಲ್ಲ ಅವಾಗ ಸರ್ಪ್ರೈಸ್ ಅನ್ನ ಅವ್ನಿಗೆ ಭಾರಿ ಖುಷಿ ಆಕಾನ.
ಹ್ಞೂ
<laughs> ಚಲೋ ಆಗೈತಿ. ಅಯ್ಯ ನಮ್ಮ ಬಂಗಾರ ತಿನ್ನಾಕತೈತಿ ನೋಡ್ರಿ ಗೋಬಿ ಚೆನ್ನಾಗೈತಾ? ಹಾಂ ತಿನ್ನ ತಿನ್ನು. <laughs> ಈ ವೆದರ್ಗೆ ಬಿಸಿ ಬಿಸಿ ಬೆಳ್ಳುಳ್ಳಿ ಕಬಾಬ್ ಮಾಡ್ಯಾರ ಅವ್ರ ಪಾಪ.
ಎಲ್ಲ ತಿನ್ ಅಲ್ಲ ತಿಂದಿದ್ದಾರೆ.
ಹ್ಞೂ ಹ್ಞೂ ಎಲ್ಲ ಗಾಡಿ ಕ್ಲೀನ್ ಆಗ್ಯಾವ ಮಳೆಗೆ, ಗಾಡಿ ಎಲ್ಲ ಕ್ಲೀನ್ ಆಗ್ಯಾವ ಅಂತ್ರಿ. ಬಂದು ಬರಲ್ದು ಹೋಗಿ ಹೋಗಲ್ದು, ಸಣ್ಣಗೆ ಹತ್ತಿ ಬಿಡತ್ತೆ ಜಿಟಿ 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 ಜಿಟಿ.
ಈಕೆ ಅವಸ್ಥೆ ನೋಡ್ರಿ, ಮಗ ಇವತ್ತು ಸ್ಕೂಲಿಗೆ ಹೋಗ್ಯಾನಲ್ಲ, ಎಷ್ಟೊತ್ತನ ಅದೇ ನಂತರ ಮಗನ ಗಂಡ ಮನೆ ಕಳ್ಸಂಗೆ ಸ್ಕೂಲಿಗೆಲ್ಲ.
ನಂಗೆ ಈಗ ಅಲ್ಲೇ ಐತಿ ಗಮನ, ನಾವು ಬರೋವ್ರಿಗೆ ನಂಗೆ ಇದನ್ನ ಇಲ್ಲ, ಸಮಾಧಾನನ ಆಗವಲ್ದು.
ಏನು ಆ ಕಾಡಿ ಕಳ್ಸ್ದಂಗೆ ಮಾಡ್ತೀಯಲ್ಲ ನೀ?
ಅಲ್ಲ
ಹಿಂಗಾದ್ರೆ ಹೆಂಗೆ? ಹಿಂಗಾದ್ರೆ ನಾಳೆ ಮಗನ ಒಂದೆರಡು ಮುರಾರ್ಜಿ ಸ್ಕೂಲಿಗೆ ಸೆಲೆಕ್ಟ್ ಆದ ಪ ಐದನೇ ಕ್ಲಾಸಿಗೆ ಹೆಂಗೆ ಮಾಡಕ್ಕೆ ನೀ ಹಿಂಗಾದ್ರೆ?
ಅಲ್ಲಪ್ಪ, ನಾನು ನನ್ನ ಮಗನ ಬಿಟ್ಟು ಎಲ್ಲೂ ಕಳ್ಸಲ್ಲ, ನಾನು ನನ್ನ ಮುಂದೆ ಇಟ್ಕೊಂಡು ಓದಿಸ್ತೀನಿ, ಆಗಲ್ಲ ಅಂದ್ಬಿಟ್ಟಿರ.
ಹ್ಞೂ ಮಳೆ ಬರಂಗೆ ಐತ್ರಿ, ಟವಲ್ ತೆಗ್ದಿಲ್ಲ ಹಾಕಿನಿ. ಏನು ಮಾಡಿಲ್ಲ ರೀ ನಾ ಮನ್ಯಾಗ. ಅವ್ನು ಅವ್ನ್ಗೆ ಯಾಕಂದ್ರೆ ವ್ಯಾನ್ಗೆ ವ್ಯಾನ್ದವ್ರಿಗೆ ಗೊತ್ತಿರಲಿಲ್ಲ ರೀ ಮನೆ ಅಡ್ರೆಸ್ ಹೇಳ್ಬೇಕಲ್ಲ, ಹಾಗಾಗಿ ನಾ ಮನ್ಯಾಗ ಇದ್ದು ಬೆಳಗ್ಗೆ ಹೊಕ್ಕೇನಿ ರೀ ಊಟ ಮಾಡಿ ಅಂಗಡಿಗೆ. ಮನ್ಯಾಗಿದ್ರು ಎಷ್ಟು ತನ ಬಡ ಬಡ ನೋಡ್ರಿ, ಈಕೆ ಬರಲೇ ಇಲ್ಲ. ಅನ್ನ ಮಾಡ್ಕೊಂಡು ಬೆಳಗ್ಗೆ ಅವ್ನಿಗೆ ಏನು ಮಾಡಿದೆ ಅವ್ನಿಗೆ ಯಾವ ಪದ ನಾನೀಗ ಒಂಥರ ಎಲ್ಲ ತರಕಾರಿ ಹೆಚ್ಚಾಕಿ ಒಂದು ಹುಳಿ ಟೈಪ್ ರೀ, ಅವಲಕ್ಕಿ ಹುಳಿ ಟೈಪ್ ಮಾಡಿ ಹೊಟ್ಟೆ ಕೇಳ್ಬೇಕಲ್ರಿ ಮಾಡ್ಕೊಂಡ್ರಿ. ಮತ್ತು ಖಾಲಿ ಇದ್ನಿ ಏನಾರ ಒಂದು ಅಡುಗೆ ಮಾಡ್ಬೇಕಂತೇಳಿ ಇದನ್ನು ಕಲ್ಕೊಂಡ್ರಿ. ರೆಸಿಪಿ ಒಳಗೆ ಸೇರಿ ಆಮೇಲೆ ಮಾಡಿದ್ರೆ ಆತು, ಫಸ್ಟ್ ಕಲ್ಕೊಂಡು ಅಂತೇಳಿ. ಭಾರಿ ಅಂದ್ರೆ ಭಾರಿ ಆಗೈತೆ ರೀ ಇದು, ಮಸ್ತ್ ಭಾಳ ಭಾಳ ಇಷ್ಟ ಆತು. ಜಸ್ಟ್ ಪಾವು ಕಿಲೋ ತಂದು ಮಾಡಿದ್ನಿ. ಇದು ರಾತ್ರಿ ಅಂದರೆ ಸ್ವಲ್ಪ ಇಬ್ರು ತಾನು ನಾನು ತಿನ್ಮಾಡಿ ಬಿಸಿ ತಿನ್ನಕತ್ತೆ.
ಬಿಸಿದು ಹಾಕ್ತೀನಿ ನೀನು.
ಹ್ಞೂ ಹಸ್ಕೊಂಡ್ಯಪ್ಪ. ಹ್ಞೂ
ಹ್ಞೂ ಮತ್ತೆ
ಸೈಲೆಂಟ್ ಕುಂತ್ಬಿಟ್ಟಾನ್ರಿ ಅವ್ರ ಜೊತೆ. ಇಷ್ಟೊತ್ತಿಗೆ ಅವ್ರ ಅಣ್ಣನ ಜೊತೆ ಬರೀ ಜಗಳ ಬಿಡಿಸೋದಾಕೈತಿ ಇಬ್ಬರದ್ದು ಅಣ್ಣ ತಮ್ಮಂದೆ. ಸುಮ್ಮ ಒಂದು ಮೂಲೆ ಹಿಡ್ಕೊಂಡು ಕುಂತ್ಬಿಡ್ತಾನೆ.
ಇವತ್ತಿನ ನೀ ಇದೆ ಅಂತ ಒಂದು ಅಷ್ಟು ಖುಷಿ ಖುಷಿಯಾಗಿದ್ದಾನ. ನಾ ಬೇಕಿದ್ದು ನನ್ನ ಪಡೆ ನಾ ಕೆಲಸ ಮಾಡಕತ್ತೀನಲ್ಲ, ಅವಾಗ ಫುಲ್ ಸುಂದಾಗ್ಬಿಡ್ತಾನ ಅವನು.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಎರಡು ಗಂಟೆ ಈಗ ಬರೋರಿಗೆ ಮಕ್ಕೊಂಡು ಎದ್ದು ಒಂದ್ಸಲ ಫೋನ್ ನೋಡಿ ಅಷ್ಟೊತ್ತಿಗೆ ಮನೆ ಬರ್ತಿದ್ದಿ ದಿವಸ. ಆದ್ರೆ ಈಗ ಹಂಗಲ್ಲಲ್ಲ,
ಹಾಂ ಟೈಮ್ ಎರಡು ಹದಿನೈದು ಆತು. ಇಷ್ಟೊತ್ತಿಗೆ ಬರ್ತಿದ್ದ, ಈಗ ಸಂಜೆ ಇದಕ್ಕಲ್ಲ ನಾಲ್ಕೂವರೆ ಐದು ಆಗುತ್ತೆ.
ಊಟ ಮಾಡ್ತಿದ್ವಿ. ಈಗ ಮಧ್ಯಾಹ್ನ ಊಟ ಮಿಸ್, ನಾವು ಅಷ್ಟ ತಿನ್ಬೇಕು ಅವನ್ ಬಿಟ್ಟು.
ಹ್ಞೂ ಹಂಗಾರ ಅವ್ನಿಗೆ ನೀವು ಹೋಗ್ಬಿಡು ನೀನು ನನ್ನ ಜೊತೆ ಜಾಗ ಹೇಳ್ರಿ, ಹೋಗಿ ಬರಂಬ ಸ್ಕೂಲಿಗೆ ಹೋಗಿ ಬರಂಬ ಅಂತೇಳಿ.
ಬೇಜಾರು.
ಏನಂತ ಅವಶ್ಯಕತೆ ಇದ್ರೆ ಹೋಗ್ಬೋದ್ರಿ, ಏನಂತ ಹೋಗ್ಬೇಕ್ರಿ ಅಲ್ಲಿ?
ಅವಶ್ಯಕತೆ ಇತ್ತು ಇತ್ತಲ್ಲಿ ಕ ನನ್ ಮಾತಾಡೋದಿತ್ತು, ನನ್ಗೆ ಶಿಸ್ತು ಬೈಯೋದಿತ್ತು ಅವ್ರಿಗೆ ಹೋಗಿ.
ಹಾಂ ಹಾಂ ಏನಂತ
ಅಷ್ಟು ದೊಡ್ಡ ಬಸ್, ಅಷ್ಟು ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ಹೆಂಗೆ ಹತ್ಬೇಕು? ಒಬ್ರು ಆಯ ಇಲ್ಲ.
ಸಟ್ ಇದು ಎರಡು ದಿವಸ ನೋಡೋಣ, ಸಟ್ ಆಗೋವರೆಗೂ ಹಂಗೆ ಅವ್ರ ಆಯಾನ ಬಂದಿಲ್ಲ ಅಂತ ತಿನ್ನ ಮತ್ತೆ ಹಂಗೆ ಸ್ವಲ್ಪ ಸೆಟ್ ಆಗ್ತೈತೆ ಒಂದು ವಾರ ಆಗ ಮಟ್ಟ ಹೆಚ್ಚು ಕಡಿಮೆ ಆಗ್ತಿರ್ತದೆ.
ಅದು ಅದೇ ಸೇಮ್ ಡೈಲಾಗ್ ನಾನು ಹೇಳ್ತೀನಿ. ಸೆಟ್ ಆದ್ಮೇಲೆ ಮಕ್ಳ ಬಗ್ಗೆ ಯೋಚನೆ ಬರೋದಿಲ್ಲ, ಇನ್ನು ಹೊಸ್ತಲ್ಲ ಫಸ್ಟ್ ಡೇ
ಹಂಗಾರೆ ಸೆಟ್ ಆಗುತ್ತಾನೆ ಬಿಡಬಾರ್ದು, ನೀವು ಸ್ಕೂಲಿಗೆ ಕಳಿಸ್ಬಾರ್ದಿತ್ತು.
ಹೋದ್ರೆ ಸೆಟ್ ಆಗ್ತಾರ, ಸ್ಕೂಲ್ ಕಳ್ಸಿದ್ರೆ ಸೆಟ್ ಆಗಾರ.
ಹ್ಞೂ ನಿನ್ನ ಮುಂದೆ ಏನು ಮಾತಾಡ, ನಾನು ಹಸಿವಾಗೈತೆ ಅವ್ನು ಮಾತಾಡ್ಕೊನಿ.
ಮನ್ವಿತ್ ಸ್ಕೂಲ್ ವ್ಯಾನ್ ಬಂತ್ರಿ, ಹೊಳ್ಸ್ಕೊಂಬರಕ್ಕೆ ಹೋಗೈತಿ. ಅಲ್ಲೈತೆ ನೋಡ್ರಿ. ಹಿಂಗೆ ನಮ್ಮ ಮನೆ ಮುಂದೆನ ಹೋಗುತ್ತಾ, ಹೋಗಿ ವಾಪಸ್ ತೊಗೊಂಬರ್ತೈತಿ. ಹ್ಞೂ
ಮಗ ಫಸ್ಟ್ ದಿನ ಸ್ಕೂಲಿಗೆ ಹೋಗಿ ಬಂದರಿ. ನಿಮ್ಮ ಮಮ್ಮಿ ವಿದ್ಯಾನ ಮಾಡ್ಯಾಳಪ್ಪ ನನ್ನ ಜೊತೆ ಮತ್ತು ಮನು.
ಬೆಳಿ
ನೀವು
ಬೆಳಿಗ್ಗೆ ಹೋಗುವಾಗ ಹೆಂಗಿತ್ತು ಹಾಗೆ ಐತಿ, ಟಿಫನ್ ಹಾಗೆ ಐತಿ, ಬಾಟಲ್ ನೋಡ್ರಿ ಹಾಗೆ ಐತಿ.
ಸುಮ್ ನೀವು ಹೋಗ್ಬೇಡ, ಅಲ್ಲೇ ಉಣ್ಸ್ಕೊಂಡು ತಿನ್ಸ್ಕೊಂಡು ಹಿಂಗೆ ಹೋಗ್ಬೇಕಂತ.
ಯಾಕ ಹಾಂ ಬೆಳಿಗ್ಗೆ ನಾಷ್ಟ ಮಾಡೋಂಗಿಲ್ಲ, ಇಷ್ಟೊತ್ತರೆಗೂ ಉಪವಾಸ ಇರ್ತೀಯಾ? ಹಾಂ, ಎದಕ್ಕೆ ಕೊಟ್ಟಿರ್ತೀನಿ ಹಿಂಗ? ಏ ಸುಂದ್ರ ಸುಂದ್ರ ನೀನೇ ಇರ್ತೀನ?
ಹಾಂ ಮನು, ಯಾಕೆ ನಾಷ್ಟ ಮಾಡಿಲ್ಲ?
ಬೆಳಿಗ್ಗೆ ನಾಷ್ಟ ನಾಲ್ಕ ತುತ್ತ ಉಂಡಿದ್ದ ಅನ್ನ ಇಷ್ಟೊತ್ತರೆಗೆ ಹಂಗದ ಅಂತ ತೆಗೆದು ತೋರ್ಸ್. ನಿಂಗೆ ವೇಟ್ ನೋಡಿದ್ರೆ ಗೊತ್ತದ ಬ್ಯಾಗ್ ತಿಂದಿಲ್ಲ ಅಂತ ಹೇಳಕತ್ತೇನ ಅವನ.
ಇಷ್ಟ ಆಗಿಲ್ಲ ಮನು ನಿಂಗೆ? ಯಾಕೆ ಯಾಕೆ ಉಣ್ಲಿಲ್ಲ?
ಅಲ್ಲಿ ಮಳಿ ಬಂತಂದಲ್ಲ, ಎಲ್ಲಿ ಎಲ್ಲಿ ಬಂತು ಮಳಿ?
ಅಲ್ಲಿ ಗೋಲ್ ಅಲ್ಲಿ ನೀರು ಕೆಲ್ದಾಗ.
ಎಲ್ಲಿ
ಅಲ್ಲಿ ನಮ್ಮ ಸ್ಕೂಲ್ ಆಯ್ತಲ್ಲ ಅಲ್ಲಿ.
ನೀ ಇರ್ಲಿಕ್ಕೆ ಗೊತ್ತಾತ್ಲೆ ನಿಮ್ಗೆ. ಸರಿ, ಲಂಚ್ ಮಾಡಕ್ ಎಲ್ಲಿ ಬಿಟ್ಟಿರ್ತಾರ? ಪ್ಲೇಸ್ ಯಾವ್ದು?
ಪ್ಲೇಸ.
ಹ್ಮ್
ಅಲ್ಲಿ ಒಲ್ಗ ಬಿಡ ಒಲ್ಗ.
ಕ್ಲಾಸ್ ರೂಮ್ನ್ಯಾಗ ಅಲ್ಲೇ ತಿಂತೀರಿ?
ಹ್ಞೂ.
ಹ್ಞೂ ಮತ್ತೆ ಅಲ್ಲಿದ್ರೆ ಮಳೆ ಎಲ್ಲಿ ಸಿಡಿದು, ನೀರು ಎಲ್ಲಿ ಸಿಡಿದು ನಿನಗೆ?
ಹಾ, ನೀರು.
ಅಲ್ಲಿ ಕಿಟಕಿ ಅದಾವ.
ಹಾಂ ಹಾಂ ಕಿಟಕಿ ಹತ್ರ ಕುಡ್ಸಿದ್ರನ?
ಆ ಅಲ್ಲಿ ಕುಂಚ್ಯಾರ. ಹಾಂ.
ಹ್ಞೂ ಬೆಂಚ್ ಮೇಲೆ ಏನ್ ಕೆಳಗ ಊಟ?
ಅಕ್ಕ. ಹಾಂ. ಹಾಂ, ಕೆಳಗ.
ಕೆಳಗ.
ಹಾಂ, ಅಲ್ಲಿ ಕುಂತು ಕಿಟಕಿ ಆಯ್ತಲ್ಲ, ಅಲ್ಲಿ ಕುಂತು ಊಟ.
ಹ್ಞೂ ಹ್ಞೂ ನೀ ಟೆಸ್ಟ್ ಬರ್ದಲ್ಲ, ಇದು ಎಂಟ್ರೆನ್ಸ್ ಟೆಸ್ಟ್, ಅದೇ ರೂಮ ನಿಮ್ಮ ಕ್ಲಾಸ್ ರೂಮ್
ಹ್ಞೂ, ಅಲ್ಲ.
ಬಾಜುದನ?
ಹಾಂ, ಲಾಸ್ಟ್
ಕೆಳಗೆ ಮೇಲೆ ಮೇಲೆ.
ಲಾಸ್ಟಿಗೆ ಹತ್ತಿತ್ತಲ್ರಿ, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್
ಲಾಸ್ಟ್.
ಹಾಂ ಹ್ಞೂ
ಸ್ಟ್ಯಾಂಡರ್ಡ್ ಇದ್ವಲ್ಲ.
ಅತ್ತಾಗಿದ್ದ ಲಾಸ್ಟ್ ಅಲ್ಲ.
ಹ್ಞೂ.
ಹ್ಞೂ.
ಹ್ಞೂ, ಹೆಂಗಿತ್ತು ಮನೆ ಸ್ಕೂಲ್? ಚಲೋ ಐತಿ?
ಮತ್ತೆ ಸ್ಕೂಲ್ ಏನಿತ್ತು? ಯಾವ ಸಬ್ಜೆಕ್ಟ್ ಹೇಳಿದ್ರು ಇವತ್ತು?
ಇವತ್ತು
ಹಾಂ.
ಡ್ರಾಯಿಂಗ್ ಮತ್ತೆ ಹಿಂದಿ.
ಹಾಂ. ಹಾಂ.
ಹಿಂದಿ ಡ್ರಾಯಿಂಗ್, ಹಿಂದಿ.
ಡ್ರಾಯಿಂಗ್ ಹಿಂದಿ ಕೊಟ್ರಾ?
ಹೆಂಗೆ ಮ್ಯಾಮ ಚಲೋ ಅದಾರ?
ಮಮ್ಮಿ.
ಹ್ಞೂ, ಸರಿ, ಹೇಳ್ತಾನೆ ಅವ್ನು ಹೇಳಿ.
ಮಮ್ಮಿ, ಇಲ್ಲ, ಡ್ರಾಯಿಂಗ್.
ಹಾಂ, ಹೇಳಿ ಹಾಂ.
ಡ್ರಾಯಿಂಗ್.
ಖುಷಿ ಆಯ್ತು ತಾನು ಬಂದಲ್ಲ. ಹಾಂ,
ಇವತ್ತು ಅವನು ಏನೋ ಕಳ್ಕೊಂಡಂಗೆ ಆಗ್ಬಿಟ್ಟೈತಿ.
ದಾರಿ ನೋಡೋದು ಮೊನ್ನೆ ಯಾವಾಗ ಬರ್ತಾನ, ಮೊನ್ನೆ ಯಾವಾಗ ಬರ್ತಾನೆ ಕೇಳಕ್ಕೆ ಹತ್ಬಿಟ್ಟಿದ್ ಮನ ಅವ ನಿನಗೆ. ಇನ್ನೂ ಮೊನ್ನೆ ಒಂದು ಗಂಟೆಗೆ ಬರಲಿಲ್ಲ, ಎರಡು ಗಂಟೆ ಅದು ಬರಲಿಲ್ಲ ಅಂತ ಹೇಳಿ.
ಮೊನ್ನೆ ನಿಂಗೆ ಬೇಜಾರಿರ್ಲಿಲ್ಲ, ಯಪ್ಪ ಯಾವಾಗ ಬಿಡ್ತಾರೆ ಅನ್ನೋ ಸ್ಕೂಲ್ ಅಂತ ಅನ್ಸ್ಲಿಲ್ಲ?
ಅನ್ಸ್ಲಿ.
ಅನ್ಸ್ಲಿಲ್ಲ.
ನಿಮ್ಮ ಮಮ್ಮಿಗೆ ಅನ್ಸಿತ್ತು ನೋಡಿ ಯಾವಾಗ ಬರ್ತಾನೆ ಅಂತ.
ಮಮ್ಮಿ, ಮನೆ ಇದ್ದಾರ ಹೋಗುವಾಗ ಎಲ್ಲೆಲ್ಲಾರ ಹೋಗ್ಕ.
ಯಾವಾಗ?
ಎಲ್ಲೆಲ್ಲರ ಆಶೆ ಹೋಗಾರಂತ.
ಎಲ್ಲಿ ಯಾವಾಗಂತ?
ಎಲ್ಲ ಮಂದಿ ನಿಲ್ಸಕ ಎಲ್ಲೆಲ್ಲಾರ ಹೋಗ್ಕ.
ಹೊಕ್ಕರನ ಇಳಿಸುವಾಗ.
ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಅಲ್ಲಿ ಹುಬ್ಳಿ ದಾರಿ, ಅಲ್ಲೇ ಅಲ್ಲೇ.
ಹುಬ್ಬಳ್ಳಿ ದಾರಿ, ಮೈಸೂರು ದಾರಿ.
ಮತ್ತೆ ಎಲ್ಲ ಕಡೆಯಿಂದ ಬಾಗಲಕೋಟೆಯಿಂದನೂ ಅದಾವ ಕಂದ ಅಲ್ಲಿ ಜನ ಸ್ಟೂಡೆಂಟ್ಸ್ ಅಲ್ಲಿ. ಹೌದಾ?
ಮಗ ಬಂದಲ್ಲಿ ಹೇಳ ಅವ್ನ್ಗೆ ಊಟ ಮಾಡ್ಸ. ಏ ಮನ ಏನ್ರ ಉಣ್ಣೆ.
ಏಕಂತ ಬಾಯ್ಲಿ ಜಾಕೆಟ್ ಬರ್ತಂತ ಹೇಳಿ ಅಂಗಡ್ಯಾಗ ಬಂದಿಲ್ಲ ಅಂತದು, ಸ್ಟಾಕ್ ಇಲ್ಲ ಅಂತ ಬಂದ್ ಜಾಕೆಟ್ ಬರ್ತಾರೆ ಅವ್ರಿಗೆ ಯೂನಿಫಾರ್ಮ್.
ಹ್ಞೂ, ಹೌದೇನ್ರಿ?
ಅದನ್ನ ಕೇಳತ್ತಾನೆ, ಎಲ್ಲರೂ ಹಾಕೊಂಡ್ ಬಂದಿದ್ರು. ನಿಂಗೂ ಬಂದ್ಮೇಲೆ ಹಾಕಿ ಕಳಿಸ್ತೀನಿ.
ಬರ್ತ ನಾನು ಅರ್ಧ ಹೇಳ್ತೀನಿ ಅಂದ್ರೆ ತೊಗೊಂಬರ್ತೀನಂತ. ಮತ್ತೆ ನಾ ಏನೋ ಮಾಡೀನಿ, ಸ್ಪೆಷಲ್ ಮಾಡೀನಿ, ಸರ್ಪ್ರೈಸ್. ಏನು ಮಾಡಿರ್ಬೋದು ಗೆಸ್ ಮಾಡು. ಬೇಗ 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 ಬೇಗ.
ಗಟ್ಟಾಕಂತಾರೆ.
ಹಾಂ, ನಾನು ಮನ್ಯಾಗ ಪ ಏನದ ಪತೋಲ, ಚಿಕನ್ ಪತೋಲ ಮಾದಿ ನಾವು ಮನ್ಯಾಗ ಇವತ್ತು.
ಪುಟ್ಟಲ್ಲ. ಪುಟ್ಟಲ್ಲ. ಬೆಳ್ಳುಳ್ಳಿ kebab.
bellulli kebab. One more one more ಅನ್ಬೇಕು ನೀವು ಅಂತಿತ್ತಲ್ಲ, ಅದು ಸೂಪರ್ ಆಗೈತಿ. ಸ್ವೀಟ್ ಅಂದೈತಿ ನೋಡು.
ಏ ಕ ಇಷ್ಟ ಅಲ್ಲ, ಅವು ಒಂದು ತಿಂದಿಲ್ಲ. ಆ ಪಪ್ಪ ತಂದ್ಕೊಟ್ಟು ಹಿಂಗಂತ ಕೊಟ್ಟದ್ ನೀನು. ಮನು ಬಂದ್ಮೇಲೆ ಮನುಗೆ ಎರಡು ನನಗೆ ಎರಡು ಅಂತ ಇಟ್ಟವ, ತಿನ್ಲಿಲ್ಲ.
ಹ್ಞೂ, ಹೌದನಾ?
ಹಾ, ನಾಲ್ಕು ಅದಾವಂತ, ಅದಕ್ಕೆ ಮನುಗೆ ಎರಡು ನಂಗೆ ಎರಡು ಅಂತ ಇಟ್ಟವ.
ಹ್ಞೂ, ಬಿಚ್ಚಿ ಬೇಗ ಬೇಗ.
ಅಂದ್ಬಿಟ್ಟು ಏನು ತಿನ್ನಲ್ಲಂತ ತನು. ತನು ಮಾತಾಡ್ತಾನೆ ನೋಡ್ರಿ, ಮಾತಾಡ್ತಾನೆ. ಹೇಳು, ಏನು ಹೇಳಕ್ ಬಂದಿ? ಸ್ನೇಹಿತರೆ ಏನು ನೋಡ್ರಿ, ಟೈಮ್ ಆಗೈತಿ ಆರು ಹದಿನೈದು ಆಗೈತ್ರಿ. ಸಂಜೆ ಕೆಲಸ ಎಲ್ಲ ಮುಗಿಸಿದೆ. ಮನ್ವಿತ್ ಹೋಮ್ವರ್ಕ್ ಮಾಡಾಕತ್ತೇನ ನೋಡ್ರಲ್ಲಿ.
ಫಸ್ಟ್ ಡ್ರಾಯಿಂಗ್ ಮಾಡ್ತೀನಿ, ಆಮೇಲೆ ಹಿಂದಿ ಹೋಮ್ವರ್ಕ್.
ಹಿಂದಿ ಮಾಡ್ತೀಯಾ? ಸರಿ, ಫಸ್ಟ್ ಡ್ರಾಯಿಂಗ್ ಕೊಟ್ಟಾರೆ, ಡ್ರಾಯಿಂಗ್ ಮಾಡಿ ಹಿಂದಿ ಹೋಮ್ವರ್ಕ್ ಮಾಡ್ತಾನಂತ. ತನು ಸ್ನ್ಯಾಕ್ಸ್ ಮಾಡಿಕೊಡು ಮಮ್ಮಿ ಅಂತ ಕೇಳತ್ತೇನ. ಆದ್ರೆ ಸ್ನ್ಯಾಕ್ಸ್ ಮಾಡಾಕ ಆಮ್ಲೆಟ್ ಅಂತ, ಆಮ್ಲೆಟ್ ಮಾಡ್ಕೊಡು ಮಮ್ಮಿ ಏನಾಗತೈತಿ.
ಅಂದ ಮೆತ್ತ.
ಕುದಿಸಿದ ತತ್ತಿ ತಿನ್ನೋದು ಭಾಳ ಕಡಿಮೆ ರೀ ಇವ, ಆಮ್ಲೆಟ್ ಕೇಳ್ತಾನ. ಮೊದಲೆಲ್ಲ ಸಣ್ಣ ಇದ್ದಾಗ ಅದನ್ನು ತಿಂತಿದ್ದ ಕುದಿಸಿದ ತತ್ತಿನ. ಈಗ ಆಮ್ಲೆಟ್ ಅನ್ನಾಗತ್ತೇನ, ಆಮ್ಲೆಟ್ ಹಾಕ್ಕೊಡೋಣ. ಮನು ನಿಂಗೂ ಬೇಕಾ ಅಮ್ಮ?
ನಾನು ಹಾ.
ಫೇವ್ರೇಟ್ ರೀ ಅವ್ರಿಗೆ ಆಮ್ಲೆಟ್ ಅಂದ್ರೆ. ಹಾಗಾಗಿ ಈಗ ಆಮ್ಲೆಟ್ ಹಾಕಿಕೊಟ್ಟು ಮನುಗ ಹೋಮ್ವರ್ಕಿನ ಮಾಮೂಲಿ ರೀ, ಅವ ಎಷ್ಟು ದಿವ್ಸ ಕಲ್ತಿದ್ದೆ ಐತಿ, ಅವನೇ ಮಾಡ್ಕೋತಾನ. ಇನ್ನು ಟೆಸ್ಟ್ ಏನು ಏನು ಕೊಟ್ಟಿಲ್ಲ, ಅದು ಕೊಟ್ಟ ಮೇಲೆ ಚಾಲು ಆಗುತ್ತೆ ಅವ್ರಿಗೆ ಹೊಸ ಸಿಲೆಬಸ್. ಆವಾಗ ಸ್ವಲ್ಪ ಟೈಮ್ ಕೊಡಬೇಕು ಹೋಮ್ವರ್ಕಿನ ನಾನು ಅವ್ನಿಗೆ ಮಾಡಿಸ್ಬೇಕಾಗತ್ತೆ. ಈ ಸದ್ಯಕ್ಕೆ ಇವತ್ತು ಕಬ್ಬಿಣ ಹಂಚ್ದಾಗ ಹಾಕ್ತೇನೆ ರೀ, ರೊಟ್ಟಿ ಹಂಚ್ದಾಗ ಹಾಕ್ತೀನಿ ಆಮ್ಲೆಟ್ ಭಾರಿ ಬರ್ತಾವೆ ಟೇಸ್ಟ್. ಚಹಾ ಮಾಡ್ಕೊಂಡು ಕುಡ್ದಿಟ್ಟಿವಿ ಈಗ ಜಸ್ಟ್. ಇವತ್ತು ಮಧ್ಯಾಹ್ನ ಬರೀ ಅನ್ನ ಸಾರು ಅಷ್ಟೇ ಊಟ ಆಗೈತಲ್ರಿ, ಅದಕ್ಕೆ ಅವ್ರಿಗೆ ಹಸಿವು ಆಗೈತಿ. ರೊಟ್ಟಿ ಚಪಾತಿ ಮುದ್ದೆ ಏನಾರ ಇಲ್ಲ ಬರೀ ಅನ್ನ ಸಾರು ಅಂದ್ರೆ ಅವ್ರಿಗೆ ಸಂಜೆ ಸ್ನ್ಯಾಕ್ಸ್ ಕಂಪಲ್ಸರಿ ಬೇಕು ರೀ, ಹಸಿವು ಆಗ್ಬಿಡ್ತೈತಂತ ಅವ್ರಿಗೆ. ಹಾಗಾಗಿ ಅವತ್ತಿನ ದಿವ್ಸ ಮಾಡೋದ. ಹ್ಞೂ ಸ್ನೇಹಿತರೆ, ಸ್ನ್ಯಾಕ್ಸ್ ಮಾಡಿಕೊಟ್ರಿ, ತಿಂದರು. ಮನ್ವಿತ್ಗ ಇವತ್ತು ಫಸ್ಟ್ ಡೇ ಅಲ್ರಿ, ಇದು ಇದು ಅಡ್ ಅಡ್ಜಸ್ಟ್ ಆಗ ಕಷ್ಟ ಆಗುತ್ತಾ. ಬೆಳಿಗ್ಗೆ ಹೋಗ್ಯಾನಲ್ರಿ ಇವತ್ತು, ಸರಿ ಫಸ್ಟ್ ಡೇ ಅಲ್ಲ, ಸರಿ ಆಯ್ತಾ ಸರಿ. ಎಷ್ಟು ಎಂಟೂವರೆಗೆ ಹೋಗ್ಯಾನ್ರಿ, ಹೋಗಿನ ಒಮ್ಮಲ್ಲೇ ನಾಲ್ಕೂವರೆಗೆ ಬಂದಾನ ಮನೆಗೆ. ಅದೇ ಇಷ್ಟು ದಿವಸ ಎಲ್ಲ ಮನೆಗಿದ್ದು ಮಧ್ಯಾಹ್ನ ನಿದ್ದೆ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟೈತೆ ಅದು. ಇವತ್ತು ಕ್ಲಾಸ್ನಾಗ ನಿದ್ದೆ ಬಂದ್ಬಿಟ್ಟೈತಂತ್ರಿ ಅವ್ನಿಗೆ ಮಧ್ಯಾಹ್ನ. ಈಗ ನೋಡ್ರಿ ಸುಂದಾಗ್ಬಿಟ್ಟಾನ, ಮಮ್ಮಿ ನಂಗೆ ಹೊಟ್ಟೆ ನೋವು ಆಗೈತಿ, ಆಮೇಲೆ ನಿದ್ದೆ ಬರಾಕತ್ತೈತಿ ಅಂತೇಳಿ ಈಗ ಮಕ್ಕೊಳಕ್ಕೆ ಬಂದಾನ. ಇನ್ನು ಏಳು ಗಂಟೆಗೆ ಕರೆಕ್ಟ್ ಏಳು ಏಳು ಹದಿನೈದು ಆಗೈತೆ ರೀ, ಈಗ ಮಕ್ಕೋತಾನಂತ. ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ಆಗತ್ತೆ ರೀ ಸ್ಟಾರ್ಟಿಂಗ್ ಒಂದು ನಾಲ್ಕೈದು ದಿವಸ. ಎಲ್ಲ ಮಕ್ಳು ಅಷ್ಟೇ ಹಾಕಂದ, ನೀ ಒಬ್ಬನೇ ಅಲ್ಲ, ಎಲ್ಲ ಮಕ್ಕಳು ಕೂಡ ಹಾಗೆ, ಎಲ್ಲರೂ ಹಂಗೆ ಮಾಡ್ತಾರೆ ಹುಡ್ರು. ಸ್ಟಾರ್ಟಿಂಗ್ ಹೋದಾಗ ಒಂದು ಅಳ್ತಿರ್ತಾರ, ಇಲ್ಲ ಈ ಥರ.
ಮಮ್ಮಿ, ಸ್ವಲ್ಪ ಕೊಡು.
ಹ್ಞೂ ಹ್ಞೂ ಸರಿ ಆಯಿತು, ಹಂಗೆ ಅಪ್ಪಾಜಿ ಒಂದು ಎರಡು ದಿನ ಆತಂತ ಸರಿ ಹೋಗ್ಬಿಡ್ತೀವಿ. ಎಷ್ಟು ಖುಷಿ ಖುಷಿಯಿಂದ ಹೋಗೇನ್ರಿ ಇವತ್ತು ಸ್ಕೂಲ್ಗೆ, ನೋಡಿದ್ರಲ್ಲ ಅಲ್ಲಿ ನಿಂತು ಬಿಟ್ಟನ್ ರೋಡ್ನಾಗ, ಬಸ್ ಬರ್ತೈತೆ ಬಸ್ ಬರ್ತೈತೆ ಬಸ್ ಬರ್ತೈತೆ ಅಂತೇಳಿ. ಅದು ಲಾಂಗ್ ಟೈಮ್ ಆಗುತ್ತಲ್ರಿ ಸ್ಕೂಲ್ ಟೈಮ್, ಈಗ ಎಂಟೂವರೆಯಿಂದ ನಾಲ್ಕೂವರೆವರೆಗೆ ಅಂದರೆ ಮತ್ತೆ ಎಂಟು ತಾಸು ಆಗುತ್ತಾ. ಏನು ಮಾಡಾಕತ್ತೀನಿ ನೀ ಸೋಗು. ಹ್ಞೂ ಸರಿ ನಡಿ ಬಾ, ಎದೆ ಹೊರಗಾಡ್ ಬಾ. ಈಗ ಒಂಬತ್ತು ಗಂಟೆ ಹಾಕಿ ಮಕ್ಕೊಂಬಿಡಂತೆ ಊಟ ಮಾಡಿ ಆಯಿತಾ? ಹ್ಞೂ
ಅಮ್ಮ, ತಂಟೆ ಅಂತ ಪಪ್ಪ ಬರ್ತಾನೆ.
ಎದ್ದು ಬಾ. ಹ್ಞೂ ಒಂಬತ್ತು ಗಂಟೆ ಅನ್ನತ್ಲೆ ಪಪ್ಪ ಬರ್ತಾನೆ, ನಾನು ಬಿಸಿ ಬಿಸಿ ಅಡುಗೆ ಮಾಡ್ತೀನಿ. ಕಟ್ಟಿಗೆ ಕಟ್ಟಿಗೆ ಪಡ ಕಣ್ತಿಕ್ತಾನೆ.